ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಯುದ್ಧಕಾಂಡದಲ್ಲಿ ರಾಮ ರಾವಣರ ಯುದ್ಧವೆಂಬ 100ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ರಾವಣನು ಮಹೋದರ, ಮಹಾಪಾರ್ಶ್ವ, ವಿರೂಪಾಕ್ಷ ಈ ಮೂರು ಮಂದಿಯು ರಣಭೂಮಿಯಲ್ಲಿ ಸತ್ತು ಬಿದ್ದುದನ್ನು ಕಂಡು ಅತ್ಯಂತ ಕೋಪಗೊಂಡು ತನ್ನ ಸಾರಥಿಯನ್ನು ಕುರಿತು, ಎಲೈ ಸಾರಥಿಯೇ, ರಣಭೂಮಿಯಲ್ಲಿ ಬಿದ್ದ ಪ್ರಧಾನರಾದ ರಾಕ್ಷಸರ ಋಣವನ್ನು ತೀರಿಸುವುದಕ್ಕಾಗಿಯೂ ದುಃಖಾತಿಶಯದಿಂದ ಕಂಗೆಟ್ಟಿರುವ ಲಂಕಾಪಟ್ಟಣಕ್ಕೆ ಸಂತೋಷವಾಗುವುದಕ್ಕಾಗಿಯೂ ರಾಮ ಲಕ್ಷ್ಮಣರಿಬ್ಬರನ್ನು ಕೊಲ್ಲಬೇಕು. ರಾಮನೆಂಬ ವೃಕ್ಷಕ್ಕೆ ಸುಗ್ರೀವ, ಹನುಮಂತ, ಅಂಗದ, ಜಾಂಬವಂತ ಮೊದಲಾದ ಕಪಿಗಳೇ ಕೊಂಬೆಗಳು. ಈ ವೃಕ್ಷವನ್ನು ಕತ್ತರಿಸಿ ಸೀತೆ ಎಂಬ ಹಣ್ಣನ್ನು ನಾನು ಅಪಹರಿಸುವುದು ನಿಶ್ಚಯ ಎಂದು ನುಡಿದು ಸಮಸ್ತ ದಿಕ್ಕುಗಳು ಪ್ರತಿಧ್ವನಿ ಕೊಡುವಂತೆ ಬೊಬ್ಬಿಟ್ಟು ಕೂಗುತ್ತಾ ರಥಾರೂಢನಾಗಿ ಶ್ರೀರಾಮನನ್ನು ಅಟ್ಟಿಕೊಂಡು ಬಂದನು. ಆತನ ರಥಘೋಷದಿಂದ ಪರ್ವತ ನದಿ ಸಹಿತವಾದ ಭೂಮಿಯು ನಡುಗುತ್ತಿತ್ತು. ಸಮಸ್ತ ಮೃಗಪಕ್ಷಿಗಳು ಕಂಗೆಡುತ್ತಿದ್ದವು. ಈ ರೀತಿಯಲ್ಲಿ ರಾವಣನು ಕೋಪದಿಂದ ಬಿಲ್ಲನ್ನು ತಿರುಗಿಸುತ್ತಾ ನುಗ್ಗಲು ವಾನರ ಸೇನೆಯು ನಿಲ್ಲಲಂಜಿ ಓಡುತ್ತಿರಲು ಕಪಿಗಳ ಪದಹತಿಯಿಂದೆದ್ದ ಕೆಂಧೂಳಿಯಿಂದ ಕತ್ತಲೆ ಕವಿಯಿತು. ಬಳಿಕ ರಾವಣನು ತನಗೆ ಬ್ರಹ್ಮದೇವನು ಕೊಟ್ಟ ವರಗರ್ವದಿಂದ ಕಪಿಸೇನೆಯ ನಟ್ಟಿ ಹೊಡೆಯುತ್ತಾ ತನ್ನ ಶರಹತಿಯಿಂದ ಕಂಗೆಟ್ಟು ಓಡುತ್ತಿದ್ದ ಕಪಿಸೇನೆಯನ್ನು ನೋಡುತ್ತಾ ಬರುತ್ತಿರಲು ಸಮರ ಭೂಮಿಯಲ್ಲಿ ಲಕ್ಷ್ಮಣ ಸಮೇತನಾಗಿ ನಿಂತಿದ್ದ ಶ್ರೀರಾಮನನ್ನು ಕಂಡನು. ಆ ಸಮಯದಲ್ಲಿ ಪದ್ಮದ ಎಸಳಿನಂತೆ ವಿಶಾಲ ನೇತ್ರನು ಆಜಾನುಬಾಹುವೂ ಆದ ಶ್ರೀರಾಮನು ತನ್ನ ಮಹತ್ತರವಾದ ಧನುಸ್ಸನ್ನು ಹಿಡಿದು ಲಕ್ಷ್ಮಣ ಸಮೇತನಾಗಿ ನಿಂತಿದ್ದನು. ಶ್ರೀರಾಮನು ವಾನರ ಸೇನೆಯನ್ನು ಸಂಹರಿಸುತ್ತಿದ್ದ ರಾವಣನನ್ನು ಕಂಡು ಅತ್ಯಂತ ಕೋಪಾಯುಕ್ತನಾಗಿ ತನ್ನ ಬಿಲ್ಲಿನ ಮಧ್ಯಪ್ರದೇಶವನ್ನು ಹಿಡಿದು ತಿರುಗಿಸುತ್ತಾ ಬಿಲ್ಲು ನಾರಿಯನ್ನು ಎಳೆದು ಠಂಕಾರ ಮಾಡುತ್ತಿರಲು ಸಮಸ್ತ ಭೂಮಂಡಲವು ಇಬ್ಬಗೆಯಾಗಿ ಒಡೆಯುತ್ತಿರುವಂತೆ ಕೋಲಾಹಲ ಧ್ವನಿಯಾಗುತ್ತಿತ್ತು. ಆ ರಾಮ ಲಕ್ಷ್ಮಣರಿಬ್ಬರು ರಾಕ್ಷಸ ಬಲದ ಮೇಲೆ ಶರಗಳ ಮಳೆಗರೆಯಲು ಅವರ ಸಮೀಪದಲ್ಲಿದ್ದ ರಾವಣನು ಚಂದ್ರ ಸೂರ್ಯರ ಸಮೀಪದಲ್ಲಿದ್ದ ರಾಹು ಗ್ರಹದಂತೆ ಕಾಣಿಸಿದನು. ಆ ಸಮಯದಲ್ಲಿ ಲಕ್ಷ್ಮಣನು ರಾವಣನೊಡನೆ ತಾನು ಮೊದಲು ಯುದ್ಧ ಮಾಡಬೇಕೆಂಬ ಬುದ್ಧಿಯಿಂದ ಸಮರ ಭೂಮಿಯಲ್ಲಿ ರಾವಣನಿಗೆದುರಾಗಿ ನಿಂತು ಜ್ವಾಲೆಗೆ ಸಮಾನವಾದ ತನ್ನ ಬಾಣಗಳನ್ನು ಬಿಲ್ಲಿಗೆ ಹೂಡಿ ಕರ್ಣ ಪರ್ಯಂತವಾಗಿ ಸೆಳೆದು ರಾವಣನ ಮೇಲೆ ಪ್ರಯೋಗಿಸಿದನು.
ರಾವಣನು ಒಂದೊಂದಾಗಿಯೂ ಎರಡೆರಡಾಗಿಯೂ ಮೂರು ಮೂರಾಗಿಯೂ ಹತ್ತು ಹತ್ತಾಗಿಯೂ ಬಾಣಗಳನ್ನೆಸೆದು ಲಕ್ಷ್ಮಣನ ಬಾಣಗಳನ್ನು ತನ್ನ ಹಸ್ತಚಾತುರ್ಯದಿಂದ ಕತ್ತರಿಸಿ ಅನೇಕ ಬಾಣಗಳನ್ನು ಲಕ್ಷ್ಮಣನ ಮೇಲೆ ಪ್ರಯೋಗಿಸಿ ಆತನನ್ನು ನೋಯಿಸಿ ಶ್ರೀರಾಮನ ಮೇಲೆ ಅಸ್ತ್ರಗಳನ್ನು ಸುರಿಸಿ ಯುದ್ಧವನ್ನು ಆರಂಭಿಸಿದನು. ಶ್ರೀರಾಮನು ತನ್ನ ಬಿಲ್ಲಿಗೆ ತೀಕ್ಷ್ಣಾಸ್ತ್ರಗಳನ್ನು ಹೂಡಿ ವಿಷಜ್ವಾಲೆಯನ್ನುಗುಳುತ್ತಿದ್ದ ಸರ್ಪಗಳೋಪಾದಿಯಲ್ಲಿದ್ದ ರಾವಣನ ಅಂಬುಗಳನ್ನು ಕತ್ತರಿಸಿ ಕೆಡಹಿ ಅನೇಕ ಬಾಣಗಳನ್ನು ರಾವಣನ ಮೇಲೆ ಪ್ರಯೋಗಿಸಿದನು. ಈ ರೀತಿಯಲ್ಲಿ ರಾಮ ರಾವಣರಿಬ್ಬರು ಒಬ್ಬರಿಗೊಬ್ಬರು ಎದುರಾಗಿ ಮಳೆಗಾಲದಲ್ಲಿ ಸಿಡಿಲುಗಳು ಕಿಡಿಗಳು ಉಳ್ಳ ಕಾರ್ಮುಗಿಲಂತೆ ಒಬ್ಬರ ಮೇಲೊಬ್ಬರು ಮಳೆಗರೆಯುತ್ತಿರಲು ಅವರಿಬ್ಬರ ಶರವೃಷ್ಟಿಗಳಿಂದ ಅಂತರಿಕ್ಷ ಮಾರ್ಗದಲ್ಲಿ ಕತ್ತಲೆ ಕವಿಯಿತು. ಆ ಶರಗಳು ಆಕಾಶದಲ್ಲಿ ಕೊರೆದ ಗವಾಕ್ಷಗಳು ಎಂಬಂತೆ ಕಾಣಿಸುತ್ತಿದ್ದವು. ಆಗ ರಾಮ ರಾವಣರು ಸೂರ್ಯಾಸ್ತಮಯ ಕಾಲದಲ್ಲಿ ವಿರಾಜಿಸುವ ಮೇಘಗಳಂತೆ ಒಪ್ಪುತ್ತಿದ್ದರು. ಶಸ್ತ್ರವಿದ್ಯಾಭ್ಯಾಸ ಕುಶಲರಾಗಿ ಮಂತ್ರಾಸ್ತ್ರ ಉಪಯೋಗದಲ್ಲಿ ಪ್ರವೀಣರಾದ ರಾಮ ರಾವಣರಿಬ್ಬರು ಯಾವ ದಿಕ್ಕಿಗೆ ತಿರುಗಿದರೂ ಆ ದಿಕ್ಕಿನಲ್ಲಿ ಪರಂಪರೆಯಾದ ಶರಸಮೂಹಗಳು ಸಮುದ್ರದಿಂದ ತೆರೆಗಳೇಳುವಂತೆ ಬರುತ್ತಿದ್ದವು. ಈ ರೀತಿಯಲ್ಲಿ ಅವರಿಬ್ಬರು ದೇವೇಂದ್ರ ವೃತ್ರಾಸುರರಂತೆ ಒಬ್ಬರಿಗೊಬ್ಬರು ಕಂಗೆಡದೆಯೂ ಹಿಮ್ಮೆಟ್ಟದೆಯೂ ಯುದ್ಧವನ್ನು ಮಾಡುತ್ತಿದ್ದ ಸಮಯದಲ್ಲಿ ಸಮಸ್ತ ಲೋಕಗಳನ್ನು ಗೋಳಾಡಿಸಿದ ರಾವಣನು ಅತಿ ಕೋಪದಿಂದ ಶ್ರೀರಾಮನ ಹಣೆಯ ಮೇಲೆ ಪರಂಪರೆಯಾಗಿ ಅಂಬುಗಳನ್ನು ಬಿಡಲು ಅವು ಆತನ ಹಣೆಯ ಮೇಲೆ ಸಾಲು ಸಾಲುಗಳಾಗಿ ನೆಟ್ಟು ಶಿರಸ್ಸಿಗೆ ಅಲಂಕಾರ ಮಾಡಿದ ಕನ್ನೈದಿಲೆಗಳಂತೆ ಒಪ್ಪುತ್ತಿದ್ದುವಲ್ಲದೆ ಶ್ರೀರಾಮನಿಗೆ ವ್ಯಥೆಯನ್ನು ಉಂಟು ಮಾಡಲಿಲ್ಲ. ಆಮೇಲೆ ಶ್ರೀರಾಮನು ತನ್ನ ಅಸ್ತ್ರಗಳನ್ನು ಮಂತ್ರಗಳಿಂದ ಅಭಿಮಂತ್ರಿಸಿ ರಾವಣನ ಮೇಲೆ ಪ್ರಯೋಗಿಸಲು ಅವು ರಾವಣನು ತೊಟ್ಟಿದ್ದ ಅಭೇದ್ಯ ಕವಚವನ್ನು ತಾಕಿ ಹಲಗು ಮುರಿದು ಬಿದ್ದವಲ್ಲದೆ ಆತನಿಗೆ ಗಾಯವನ್ನು ಮಾಡಲಿಲ್ಲ. ಶ್ರೀರಾಮನು ತನ್ನ ಬಾಣಪ್ರಯೋಗ ಚಾತುರ್ಯದಿಂದ ಅನೇಕ ಬಾಣಗಳಿಂದ ರಾವಣನ ಹಣೆಯನ್ನು ಗುರಿಯಿಟ್ಟು ಹೊಡೆಯಲು ರಾವಣನು ಅವುಗಳನ್ನು ಕತ್ತರಿಸಿದನು. ರಾವಣನು ಅತಿ ರೋಷದಿಂದ ಅಸುರವೆಂಬ ಬಾಣವನ್ನು ತೊಟ್ಟು ಮಾಯಾ ಬಲದಿಂದ ಸಿಂಹಮುಖಿ, ವ್ಯಾಘ್ರಮುಖ, ವರಾಹಮುಖ, ಕುಕ್ಕುಟಮುಖ, ಸರ್ಪಮುಖಗಳೆಂಬ ಬಾಣಗಳನ್ನು, ಐದಲುಗುಳ್ಳ ಬಾಣಗಳನ್ನು ಶ್ರೀರಾಮನ ಮೇಲೆ ಪ್ರಯೋಗ ಮಾಡಿದನು. ಶ್ರೀರಾಮನು ಅತ್ಯಂತ ರೋಷದಿಂದ ಆಗ್ನೇಯಾಸ್ತ್ರ, ಸೂರ್ಯಾಸ್ತ್ರ, ಚಂದ್ರಾಸ್ತ್ರ, ಅರ್ಧಚಂದ್ರಾಸ್ತ್ರ, ಧೂಮಕೇತುವೆಂಬ ಬಾಣಗ್ರಹಗಳ ಬಾಣ ನಕ್ಷತ್ರ, ಬಾಣ ಕಿಡಿಗಳ, ಬಾಣ ಸಿಡಿಲ ಬಾಣ ಮೊದಲಾದ ಬಾಣಗಳನ್ನು ಪ್ರಯೋಗಿಸಲು ಆ ಬಾಣಗಳು ರಾವಣನ ಅಸುರಾಸ್ತ್ರವನ್ನು ಮುರಿದು ನುಚ್ಚು ನುರಿ ಮಾಡಿದವು.
ರಾವಣನು ಮಹಾತ್ಮನಾದ ಶ್ರೀರಾಮನ ಬಾಣಗಳಿಂದ ತಾನು ಪ್ರಯೋಗಿಸಿದ ಅಸುರಾಸ್ತ್ರವು ಮುರಿದು ನಾಶವಾದದ್ದನ್ನು ಕಂಡು ಅತ್ಯಂತ ಚಿಂತಾಕ್ರಾಂತನಾದನು. ಆ ಸಮಯದಲ್ಲಿ ಸುಗ್ರೀವಾದಿ ಕಪಿನಾಯಕರು ಶ್ರೀರಾಮನ ಹಸ್ತವೇಗವನ್ನು, ಆತನ ಬಾಣಗಳ ಮಹಿಮೆಯನ್ನು ಕಂಡು ಅತಿ ಹರ್ಷಪಟ್ಟು ಸಂಭ್ರಮದಿಂದ ಬೊಬ್ಬಿಟ್ಟು ಕೂಗುತ್ತಿದ್ದರು. ಶ್ರೀರಾಮನು ತನ್ನ ಬಾಣಗಳಿಂದ ರಾವಣನ ಬಾಣಗಳು ನಾಶವಾದದ್ದಕ್ಕಾಗಿ ಸಂಪ್ರೀತನಾದನು. ಆ ಸಮಯದಲ್ಲಿ ರಾಮರಾವಣರ ಯುದ್ಧವನ್ನು ನೋಡಬೇಕೆಂದು ಅಂತರಿಕ್ಷ ಮಾರ್ಗದಲ್ಲಿ ನೆರೆದಿದ್ದ ಇಂದ್ರಾದಿ ದೇವತೆಗಳು ಶ್ರೀರಾಮನನ್ನು ಜಯ ಜಯ ಎಂದು ಕೊಂಡಾಡುತ್ತಿದ್ದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.